ದಲಿತಪರ ಸಂಘಟನೆಗಳು, ವಾಲ್ಮೀಕಿ ಸಮಾಜ, ಕನಕ ಸಮಾಜ ಹಾಗೂ ಎಲ್ಲ ಒಂದು ಹೋಬಳಿ ಮಟ್ಟದ ಎಲ್ಲ ಕಾರ್ಯಕರ್ತರು ಸೇರ್ಕೊಂಡು ಮಾಡ್ತಕ್ಕಂಥ ಈ ಪ್ರತಿಭಟನೆಯಲ್ಲಿ ಕೆ ಎನ್ ರಾಜಣ್ಣವ್ರನ್ನ ಏಕಾಏಕಿ ಮಂತ್ರಿ ಪದವಿಯಿಂದ ವಜಾ ಮಾಡಿರೋದು ಒಂದು ಧಿಕ್ಕರಿಸಿ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಅವ್ರ ಶಕ್ತಿ ಏನು ಅನ್ನೋದು ಈ ಒಂದು ಸಮಸ್ತ ಈ ಕೊಡಿಗೇನಹಳ್ಳಿ ಹೋಬಳಿ ತಾಲೂಕಿಗೆ ಗೊತ್ತಿದೆ. ಈ ಒಂದು ಸೇರತಕ್ಕಂಥ ಜನ ಎಷ್ಟು ಶಕ್ತಿ ಇದೆ ಅನ್ನೋದು ಇವತ್ತು ತೋರಿಸ್ತಾ ಐತೆ. ಕೆ ಎನ್ ರಾಜಣ್ಣವರು ಇಡೀ ದಕ್ಷಿಣ ಭಾರತದ ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ಒಂದು ಪ್ರಗತಿ ಅಂತ ಒಂದು ಕ ಉದಾಹರಣೆ ಕೊಡಬೇಕಾದ್ರೆ ಕೆ ಎನ್ ರಾಜಣ್ಣವ್ರನ್ನೇ ಕೊಡ್ತಾರೆ. ಅಷ್ಟೊಂದು ಒಂದು ಪ್ರಗತಿ ಬಗ್ಗೆ ಮುಂದ ಮುಂದಾಲೋಚನೆ ಇದ್ದಂತಹ ವ್ಯಕ್ತಿ. ಹಾಗೂ ಇವತ್ತು ನಮ್ಮ ಕರ್ನಾಟಕದ ಆರು ಕೋಟಿ ಅಹಿಂದ ವರ್ಗಕ್ಕೆ ಪ್ರತಿನಿಧಿಸ್ತಕ್ಕಂಥ ವ್ಯಕ್ತಿ. ಏನ್ ದೇವರಾಜು ಅರಸುರವರು ಹಿಂದೆ ಒಂದು ಹಿಂದುಳಿದ ವರ್ಗಗಳನ್ನು ಪ್ರತಿನಿಧಿಸ್ತಾ ಇದ್ರು, ಅದೇ ರೀತಿ ನಮ್ಮ ಕೆ ಎನ್ ರಾಜಣ್ಣವರು ಇವತ್ತು ಒಂದು ಹೆಸರನ್ನು ಗಳಿಸಿದ್ದಾರೆ. ಇವರ ಮೇಲೆ ಏಕಾಏಕಿ ರಾಹುಲ್ ಗಾಂಧಿ ಅವರು ಅವತ್ತು ಒಂದು ಸಭೆ ಒಳಗೆ ಹೇಳಿದ್ದಂತ ಒಂದು ಮಾತನ್ನ, ಅದು ಹೇಳಿದ್ದು ಕರ್ನಾಟಕದ ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ವೈಫಲ್ಯದ ವೈಫಲ್ಯ ಅಂತಾನೂ ಹೇಳಕ್ಕಾಗಲ್ಲ, ಒಂದು ಆ ಗ್ರಹಿಸತಕ್ಕಂಥ ವಿಚಾರ ಅದು. ಏನು ಒಂದು ಮತದಾರರ ಪಟ್ಟಿಯಲ್ಲಿ ಸೇರ್ದೇ ಇರೋಂಥ ವಿಚಾರಗಳು ಈ ಒಂದು ಕರ್ನಾಟಕ ರಾಜ್ಯದ ಅಧ್ಯಕ್ಷರಿಗೂ ಬಂದಿರ್ತವೆ. ಆದ್ರೆ ಅದನ್ನು ಗಮನಿಸದೇ ಇರೋದು ಕಣ್ತಪ್ಪಿನಿಂದ ಆಗಿರೋದು ನಮ್ದೇ ತಪ್ಪು ಅಂತ ಹೇಳಿದ್ದು. ಅದನ್ನ ಹೈಕಮಾಂಡ್ಗಾಗಲಿ ರಾಹುಲ್ ಗಾಂಧಿ ಅವ್ರಿಗಾಗಲಿ ಹೇಳಿರೋ ವಿಚಾರ ಅಲ್ಲ. ಅದನ್ನೇ ಒಂದು ದೊಡ್ಡದು ಮಾಡಿಬಿಟ್ಟು ಇವತ್ತು ಅವರು ರಾಹುಲ್ ಗಾಂಧಿ ಅವರು ಅಥವಾ ಹೈಕಮಾಂಡ್ ಏನೋ ಅವರು ಗಮನಕ್ಕೆ ಬಂದಂತ ಒಂದು ತಪ್ಪು ಗ್ರಹಿಕೆಯಿಂದ ಇವತ್ತು ಅವರನ್ನ ಮಂತ್ರಿ ಪದವಿ ತೆಗೆದಿರೋದು ಇಡೀ ರಾಜ್ಯದ ಜನತೆ ಇವತ್ತು ಧಿಕ್ಕರಿಸ್ತಾ ಇದೆ. ಯಾಕಂದ್ರೆ ಒಂದು ಪ್ರಗತಿ ಅನ್ನೋದ್ರ ಬಗ್ಗೆ ಏನಾದ್ರೂ ಒಂದಿದ್ರೆ ಪ್ರಗತಿ ಅನ್ನೋದಕ್ಕೆ ಐಕಾನ್ ಇದ್ದಂಗೆ ಅವರು. ಅಲ್ಲದೆ ಈ ಒಂದು ನಮ್ಮ ಸುಗುಣಾಭಿ ರಾಮ ಇದ್ದಂಗೆ ನಮ್ಮ ಕೆ ಎನ್ ರಾಜಣ್ಣವರು ಸುಗುಣಾಭಿ ರಾಮ ಇದ್ದಂಗೆ. ಹೆಂಗೆ ಅಂದ್ರೆ ಈ ಹಿಂದಿನ ತ್ರೇತಾಯುಗದಲ್ಲಿ ರಾಮಾಯಣದಲ್ಲಿ ಬರುತ್ತಂತ ರಾಮ ಸಮಾಜದ ಕಟ್ಟಕಡೆಯ ಒಂದು ಸಾಮಾನ್ಯ ಪ್ರಜೆ ಕೂಡ ಅವರ ಮನೆ ಬಾಗಿಲಿಗೆ ಹೋಗಿ ಅವ್ರ ಸಮಸ್ಯೆಯನ್ನು ಹೇಳ್ಕೊಂತ ಇದ್ರು. ಆಗ ಅವರು ಆ ಸಮಸ್ಯೆಯನ್ನು ಹೊತ್ತು ಆ ಗ್ರಾಮಕ್ಕೆ ಆ ಸ್ಥಳಕ್ಕೆ ಭೇಟಿ ಕೊಟ್ಟು ಅವ್ರ ಸಮಸ್ಯೆಯನ್ನು ಪರಿಹರಿಸ್ತಾ ಇದ್ರು.
ಪರಿಣಾಮ ಏನ್ ಪರಿಣಾಮ ಬೀರುತ್ತೆ?
ಅದೇ ರೀತಿ ಅದೇ ರೀತಿ ಅವರು ಒಂದು ಸಮಾಜದ ಕಟ್ಟಕಡೆಯ ಪ್ರಜೆಯನ್ನ ಭುಜದ ಮೇಲೆ ಕೈ ಇಟ್ಟು ಆಲಿಸಿ ಅವ್ರಿಗೆ ಅಲ್ಲೇ ಅಧಿಕಾರಿಗಳ ಮುಖಾಂತರ ಅಲ್ಲೇ ಒಂದು ಅವನ ಕೆಲಸ ಏನಿದ್ರು ಮಾಡ್ಕೊಡೋಂತ ಒಂದು ಧೀಮಂತ ಗುಣ ಅವರಲ್ಲಿತ್ತು. ಅದರಿಂದಾನೇ ಅವ್ರನ್ನ ನಾನು ಆಗಿನ ತೇತ್ರಾಗದ ರಾಮನಿಗೆ ಹೋಲಿಸಿ ಹೇಳ್ತಾ ಇದ್ದೀನಿ. ಆದ್ರೆ ಈ ರೀತಿ ತೆಗೆದಿರೋ ಪರಿಣಾಮ ಇವತ್ತು ನೋಡ್ತಾ ಇದ್ದೀವಿ. ಇಡೀ ರಾಜ್ಯದ ಜನತೆ ಅಲ್ಲದೆ ಪಕ್ಕದ ರಾಜ್ಯಗಳು ಕೂಡ ಪ್ರತಿಭಟನೆಗಳು ಶುರುವಾಗಿದ್ದಾವೆ. ಈ ಪ್ರತಿಭಟನೆ ಇಲ್ಲಿಗೆ ನಿಲ್ಲಲ್ಲ. ಅವ್ರನ್ನ ಮಂತ್ರಿ ಪದವಿಯಿಂದ ತಿರುಗಿ ತೆಗೆದಿರೋದನ್ನ ಮತ್ತೆ ಸೇರಿಸ್ಕೊಂಡು ಅವ್ರಿಗೆ ಮಂತ್ರಿ ಪದವಿ ಕೊಟ್ರೆ ಅವತ್ತಿನವರೆಗೂ ಈ ಪ್ರತಿಭಟನೆಗಳು ನಿಲ್ಲಲ್ಲ. ಈ ಮಂತ್ರಿ ಪದವಿ ಕೊಡದೇ ಇದ್ರೆ ಈಗಾಗಲೇ ಜಿಲ್ಲಾವಾರು ಏನಾಗಿದೆ, ಹಿಂದೆ ಜಿಲ್ಲಾವಾರು ಹನ್ನೊಂದು ಕ್ಷೇತ್ರ ಹನ್ನೊಂದು ಕ್ಷೇತ್ರಗಳ ರಾಜಣ್ಣವರು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದ ನಂತರ ಹನ್ನೊಂದು ಕ್ಷೇತ್ರಗಳು ಗೆದ್ದಿದ್ರು. ರಾಜಣ್ಣವರು ಜೆ ಡಿ ಎಸ್ಗೆ ಹೋದಾಗ ಅವರು ಎಲ್ಲಾ ಒಂಬತ್ತು ಸ್ಥಾನಗಳನ್ನು ಕೂಡ ಕಾಂಗ್ರೆಸ್ ಕಳ್ಕೊಂಡು ಕೇವಲ ಎರಡು ಸ್ಥಾನಗಳು ಮಾತ್ರ ಬಂದಿದ್ವು. ಮುಂದೆ ಈಗಾಗಲೇ ಅವರು ಕೇವಲ ಎಂ ಶಾಸಕರಾಗಿದ್ದಾಗಲೇ ಅಷ್ಟಾಗಿತ್ತು. ಮಂತ್ರಿ ಆಗಿದ್ದ ನಂತರ ಇಡೀ ರಾಜ್ಯವ್ಯಾಪಿ ಅವರದು ಆ ಪ್ರಬಲ ಒಂದು ಜನಾಕರ್ಷಣೆ ಆಗಿದೆ. ಅವರ ಏನು ಹಿಂದುಳಿದ ವರ್ಗಗಳವರ ಬಗ್ಗೆ ಕಳ್ ತೋರ್ತಕ್ಕಂಥ ಕಾಳಜಿನ ಅವರು ಇಡೀ ರಾಜ್ಯದ ಜನತೆ ಒಪ್ಕೊಂಡಿದ್ದಾರೆ. ಅವರನ್ನ ದೇವರಾಜ ಅರಸು ನಂತರ ಇವರೇ ನಮ್ಮ ಹಿಂದುಳಿದ ವರ್ಗದ ನಾಯಕರು ಅಂತ ಗುರುತಿಸ್ಕೊಂಡಿದ್ದಾರೆ. ಸಿದ್ದರಾಮಯ್ಯರ ನಂತರ, ದೇವರಾಜ ಅರಸು ನಂತರ ರಾಜಣ್ಣವ್ರನ್ನೇ ಅವರು ಜನರವರಾಗಿ ಗುರುತಿಸ್ಕೊಂಡಿದ್ದಾರೆ. ಇದರಿಂದ ಇಡೀ ರಾಜ್ಯದ ಒಟ್ಟು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಒಟ್ಟು ಮೂವತ್ತೈದು ಲಕ್ಷ ನಾಯಕ ಜನಾಂಗ, ಒಂದೂವರೆ ಕೋಟಿ ಅಲ್ಪ ಒಂದೂವರೆ ಕೋಟಿ ದಲಿತ ದಲಿತ ಮತಗಳು ಮತ್ತು ಹತ್ತತ್ರ ಒಂದು ಮೂವತ್ತೈದು ನಲವತ್ತು ಲಕ್ಷ ಐಂದ ಇದು.
ಇಂದು ಏನು ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ವಾಲ್ಮೀಕಿ ಸಮಾಜ ಮತ್ತು ವಿವಿಧ ಸಮಾಜದ ಡಿ ಎಸ್ ಎಸ್ ಎಲ್ಲ ಸೇರಿಕೊಂಡು ಕೆ ಎನ್ ರಾಜಣ್ಣವ್ರನ್ನ ಏಕಾಏಕಿ ಮಂತ್ರಿಮಂಡಲದಿಂದ ತೆಗೆದಿದ್ದನ್ನು ವಿರೋಧಿಸಿ ಅವರಿಗೆ ಮತ್ತೆ ಮಂತ್ರಿಮಂಡಲದಲ್ಲಿ ಸ್ಥಾನ ಕೊಡಬೇಕು, ಸಚಿವ ಸ್ಥಾನ ಕೊಡಬೇಕು ಅಂತೇಳಿ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಈ ಹಮ್ಮಿಕೊಂಡಿರೋ ಒಂದು ಕಾರ್ಯಕ್ರಮಕ್ಕೆ ಅವರು ಹೆಚ್ಚಿನದಾಗಿ ಅವರ ಬಗ್ಗೆ ಹೇಳ್ಬೇಕಾದ್ರೆ ಅವರೊಂಥರ ಸುಗುಣಾಭಿರಾಮ ಇದ್ದಂಗೆ. ಯಾವ ಯಾವ ರೀತಿ ಅಂದ್ರೆ, ಆವಾಗ ಏನು ಶ್ರೀರಾಮಚಂದ್ರ ಜನಗಳಿಗೆ ಮನೆ ಹತ್ರನೇ ಸಮಾಜದ ಕಟ್ಟ ಕಡೆಯ ಒಂದು ಸಾಮಾನ್ಯ ಪ್ರಜೆನ ಕೂಡ ಅವರಿಗೆ ಮಾತಾಡೋ ಅವಕಾಶ ಕೊಟ್ಟು ಅವರು ಸಮಸ್ಯೆಗಳನ್ನ ಅದೇ ಗ್ರಾಮಕ್ಕೆ ಬಂದು ಅವರು ಪರಿಹಾರ ಮಾಡಿಕೊಡ್ತಾ ಇದ್ರು. ಅದೇ ರೀತಿ ಅವರು ನಮ್ಮ ರಾಜಣ್ಣವರು ಕೂಡ.